ಏನಾಗ್ಯದ ಕಾಕ? ನಾವೇನ್ ಸುಮಾರು ಹೇಳತ್ತೇವನು? ಏನ್ ಫಾಲ್ತು ಮಾತಾಡತ್ತಿದೇವು? ಏನ್ ಹಾಡೋಣ ಬೇಡ ನಾವು? ಏನ್ ಹಾಡೋದು? ಏನ್ ತಿಳಿದ ನಿನಗ? ಅವ್ರಿಗೆ ಒಳಗ್ ಜಾನಪದ ಬೇಕಾ ಹೇಳ್ರಿ.
ನಾ ಡ್ರೈವರ
ಅದು ಹಾಡೋಣ ಕಡೆಗೆ ಇದು ಹಾಡು ಲಂಗದವನ್ಯಾಗ ಲಾವಣ್ಯ.
ಅದಕ್ಕೆ ಇರ್ಲಿ ಬೇರೋಣ. ಜನ್ಮದ ವಿಧಿ ಕರ್ಮ ನಿನ್ನ ಬೆನ್ನ ಬಿಡದಯ್ಯ.
ಹೌದು, ವಿಧಿಗಂಜಿ.
ಕಾಡಿನೊಳು ಹೊಕ್ಕರೆ ಕಾಡಿನಲ್ಲಿರುವ ಪ್ರಾಣಿ ನಿನ್ನ ತಿನ್ನದೆ ಬೆನ್ನ ಬಿಡದಯ್ಯ.
ಹೌದು.
ಆ ಕಾಡಿನಲ್ಲಿರುವಂತ ಪ್ರಾಣಿಗಂಜಿ ಹುಟ್ಟಿನೊಳು ಹೊಕ್ಕರೆ
ಹಾ, ಹೊಕ್ಕರೆ
ಹುಟ್ಟಿನಲ್ಲಿರುವ ಸರ್ಪ ನಿನ್ನ ಕಚ್ಚದೆ ಬೆನ್ನ ಬಿಡದಯ್ಯ.
ಹೌದು, ಶರಪಕ್ಕಂಜಿ.
ಮರಳಿ ಭವದೊಳಗ ಬಂದರೆ ನೀ ಮಾಡಿರ್ತಕ್ಕಂಥ ಪಾಪ ಕರ್ಮಾದಿಗಳು ನಿನ್ನ ಬೆನ್ನ ಬಿಡದಯ್ಯ. ಶ್ರೀ ಚನ್ನಮಲ್ಲಿಕಾರ್ಜುನ ತಿಳ್ಕೊಂಡು
ಹೌದು, ಹಿಂಗ.
ಹನ್ನೆರಡನೇ ಶತಮಾನದೊಳಗ ಪ್ರಥಮ ವಚನಕಾರ್ತಿ ಪ್ರಥಮ ಶರಣೆ ಎನಿಸಿಕೊಂಡಿರ್ತಕ್ಕಂಥ ಅಕ್ಕ ಮಹಾದೇವಿ ಅವರು ಈ ಮಾತನ್ನ ಹೇಳ್ಯಾರ ಬೀರೋಣ್ಣ.
ಹಾ, ಇದೇ ಮಾತು ಯಾಕೆ ಹೇಳಿದ್ರಿಪ್ಪ ಅಕ್ಕ ಮಾದೇವಿಯವರು?
ಇದೇ ಮಾತನ್ನ ಯಾಕೆ ಹೇಳಿದ್ರು ಅಂತ ಕೇಳಿದ್ರು ಬೀರೋಣ್ಣ.
ಯಾಕ್ರಿ ಗುರುಗಳ?
ನಾವು ಮಾಡಿರ್ತಕ್ಕಂಥ ಕರ್ಮ
ಕರ್ಮ
ಎಷ್ಟ ಜನ್ಮ ತೀರಿಸಿಕೊಂಡು ಬಂದ್ರು ಸಹಿತ ಅದು ನಮಗೆ ಸುಮ್ಮ ಕುಂದ್ರು ಕೊಡಂಗಿಲ್ಲತ್ತ.
ಹೌದಪ್ಪ, ಹೌದು. ಇದೇ ಹೆಂಗಪ್ಪ ಮಾತಾ?
ಇದು ಹೆಂಗತ್ ಕೇಳಿದ್ರು ಬೀರೋಣ್ಣ.
ಹೆಂಗ್ರಿ ಗುರುಗಳ?
ಫಸ್ಟ್ನೇ ಸಂದಿಗೆ ನಮ್ಮ ಗುರ್ಲಿಂಗ ಸರು ಮತ್ತ ನಾ ಮಾತಾಡೋ ಮುಂದಾಗ ಬಂದು ಹೆಂಗ ಅಡ್ಡ ತುಳಿಲಕತ್ತಿದ್ರಲ್ಲ, ಅದು ಅವ್ರು ಯಾವತ್ತೂ ಮಾಡಿರ್ತಕ್ಕಂಥ ಕರ್ಮ ಅವ್ರಿಗೆ ಇಲ್ಲಿ ಕುಂಡ್ರು ಗುಡ್ಲಿಲ್ಲ.
ಹೌದು ಹೌದಪ್ಪ, ಹೌದು. ಅಟ್ಟ ಗದ್ದಲ ಮಾಡಿ ಅವ್ರು ಇಲ್ಲಿ ಹಾಡ್ಕಿನೂ ಕೇಳಿಲ್ಲ, ಇಲ್ಲೇ ನಮ್ ಕಡೆ ಉದಾಕ ಕಾಲ್ ಮಾಡಿ ಮನ್ಕೊಂಡಾರ.
ಅವರು ಮಾಡಿರ್ತಕ್ಕಂಥ ಹಿಂದಿನ ಜನ್ಮದೊಳಗ ಮಾಡಿರ್ತಕ್ಕಂಥ ಪಾಪದ ಕರ್ಮ ಬೀರೋಣ ಈ ಸತ್ಯಸಂಗದ ನುಡಿ ಅವರ ಕಿವಿ ಒಳಗ ಬೀಳುವಂಗ ಭಗವಂತ ಮಾಡಲಿಲ್ಲ.
ಹೌದು. ಹೌದಪ್ಪ, ಹೌದು. ಯಾಕೆ ಮಾಡಲಿಲ್ಲ?
ಅದು ಅವರು ಮಾಡಿರ್ತಕ್ಕಂಥ ಕರ್ಮನೇ ಹತ್ತ ಕೆಟ್ಟದ ಹಿಂದ.
ಹೌದಪ್ಪ, ಹೌದು. ಇಂಥ ಡೊಳ್ಳಿನ ಹಾಡಿಕೆ ಇಂಥ ದೊಡ್ಡ ಜನ ಬಂದು ಯಾರು ಡೊಳ್ಳಿನ ಹಾಡಿಕೆ ಹಾಡೋರ್ ಕಡೆ ಉದ್ದಾಕ ಕಾಲು ಮಾಡಿ ಮನ್ಕೋತಿರ್ವಲ್ಲ, ಮುಂದಿನ ಜನ್ಮದಾಗ ಎಲ್ಲ ದೆವ್ವ ಹುಡ್ತೀರಿ ನೀವು.
ಇರ್ಲಿ ಬೀರೋಣ, ಬಹಳ ಮಾತುಗಳನ್ನು ಹೇಳಲಾರ್ದು ಅದಕ್ಕೆಲ್ಲ ಹೇಳ್ತಾರೆ ಹಿರಿಯರು.
ಹಾ, ಏನ್ ಹೇಳಿದ್ರಿಪ್ಪ?
ಮಿಂಚಿ ಹೋದ ಮಾತಿಗೆ ಚಿಂತಿಸಿ ಫಲವಿಲ್ಲತ್ತ.
ಹೌದಪ್ಪ, ಹೌದು, ಖರೇದ ಮಾತ.
ಟೈಮ್ ಕಳೆದು ಹೋಗ್ಯದ ಬೀರೋಣ.
ಏ ಅಕ್ರ ಮೀರಿ ಒಂದು ಮೀರಿ ಅದ.
ಇದು ಹೆಂಗ ಆಗ್ತದ ಅಂತ ಕೇಳಿದ್ರ ಬೀರೋಣ,
ಹೆಂಗಾಗ್ಲತ್ತದು?
ವಯಸ್ಸಾದ ಬಳಕ ಮುತ್ಯಾನ ಮುಂದೆ ಕೂತ ಆಯಿ ಏನಾರ ತಿಂಡಿತ್ತಂದ್ರ ಬಾ ಬಾ ಅಂದಂಗ ಆಗ್ಲಕತ್ತದ.
ಹಾ, ಇದು ಹೆಂಗಪ್ಪ ಮಾತಾ?
ವಯಸ್ಸಿದ್ದಕ್ರಾಗ ಮುತ್ಯ ಏನ್ ಮಾಡ್ತಿದ್ದ ಆಯಿಗೆ?
ಹಾ, ಏನ್ ಮಾಡ್ತಿದ? ಹೊಡೆದ ತವ್ರ ಮನೆಗೆ ಕಳಿಸ್ತಿದ್ದ.
ಆಯಿ ಜರ್ಕರ್ತ ರೊಟ್ಟಿ ಮಾಡುದು ಲೇಟ್ ಆಯ್ತಪ್ಪ ಅಂತಂದ್ರ ಬೆಲ್ಲುಣ್ಗಿಲ್ಲೇ ಹೊಡಿತಿದ್ದ, ಕೊಳಪಟ್ಟಿಲ್ಲೇ ಹೊಡಿತಿದ್ದ.
ಏ ಮುದುಕಿನೇ ಹತ್ತಿದ.
ಏನ್ ಬೇಕಾದ್ರೆ ಮಾಡ್ತಿದ್ದ.
ಆಹಾ.
ಮುಂದೆ ವಯಸ್ಸಾದ ಬಳಕ ಆಯಿ ಮತ್ತು ಮುತ್ಯ ಮನಿ ಮುಂದೆ ಕಟ್ಟಿ ಮ್ಯಾಗ ಇದರ ಬಿದರ ಕುತ್ತಕ್ಕರಾಗ ಆಯಿ ಮುತ್ಯನ್ ತಲಿ ಹಂಗ ಅಳಗಾಡ್ತಾವ ಬೀರಣ್ಣ.
ಹಾ, ಹೆಂಗ ಅಳಿಗಾಡ್ತದ್ರಿಪ್ಪ?
ಮುತ್ಯನ ತಲಿ ಹಿಂಗ ಅಳಗಾಡ್ತಿರ್ತದ,
ಹಾ, ಮುತ್ತೇನ ತಲಿ ಹಿಂಗ ಅಳಿಗಾಡ್ತದ, ಐದ್ ಹೆಂಗ ಅಳಿಗಾಡ್ತದಪ್ಪ?
ಆಯಿ ತಲಿ ಹಿಂಗ ಮಾಡ್ತಿರ್ತದ ಬೀರಣ್ಣ.
ಹಾ, ಹಂಗೆ ಯಾಕೆ ಮಾಡ್ತದ್ರಿ ಗುರುಗಳು ಐದ್ ತಲಿ?
ವಯಸ್ಸಿದ್ದಕ್ರಾಗ ಮುದುಕ ಬಲೆಯನ್ನೇ ನಿಗರಾಡಲಿ, ಬಾಳೆ ಮೆರೆಯಾಡಲಿ.
ಏ ಕೊಳ್ಳಿನ ತೋತಿದೆ, ಹೊಳ್ಳಾಕ ಬಡಗಿನ ತೋತಿದೆ, ತವ್ರ ಮನೆಗೆ ಹಚ್ಕೊಡ್ತಿದೆ ಆ ಬಾಳು.
ಈಗ ಏನಾರ ನೀನು ತಿಂಡಿತ್ತಂದ್ರ ಬಾ ಬಾ ಅತ್ತಿತ್ತ ಮುದುಕಿ.
ಹೌದು, ಅವಾಗ ಮುದುಕಿ ಯಪ್ಪ ಇದು.
ಅವಾಗ ಮುದುಕತ್ತದ ವಯಸ್ಸಿದ್ದಕ್ರಾಗ ರಗಡ ಮೆರೆದಾಡ್ದ, ರಗಡ ಹಾರಾಡ್ದ ಕರೆ, ಆ ತಾಕತ್ತು ನನ್ನ ಬಲ್ಯಕ್ಕೇನು ಉಳ್ದಿಲ್ಲ ಉಳ್ದಿಲ್ಲ ಅಂತ ಮುದುಕಳಿ ಗೋಣಾಗ್ಯಾಡಿಸ್ತದ.
ಹಾ, ಈಗ ಹೌದು, ಮನ್ಯಾಗ ಶೋಭಾ ಆಗಿನ ತಾಕತ್ ಯಾರು ಉಳ್ದಿಲ್ಲ ಉಳ್ದಿಲ್ಲ ತಿತ್ತು ಮುದುಕಿದು
ಹಂಗೆ ಯಾವಾರ ನಮ್ಮದು.
ಹಂಗ ಆಗ್ಲಕತ್ತದ.
ಅದಕ್ಕೆ ಇರ್ಲಿ ಬೀರುವಣ್ಣ.
ಹೌದು.
ಯಾವ ಬಿಲ್ವಾಡಪುರದ ಅರಸ ಬಾರಮತಿ ಗೌಡರ ಹೊಟ್ಟೆ ಒಳಗ ಹುಟ್ಟಿ ಬಂದ.
ಹಾ
ಬಾರಮತಿ ಒಳಗ ಬಂದಿದೆ ಹುಟ್ಟಿ ಬರಬರುತ್ತ ಬಾರಮತಿಯ ಬಿಟ್ಟಿ ಕಿಲ್ಲಾರ ಕಾಯುತ್ತ ಬಂದು ಮೆಟ್ಟ ಮಾಡಿದ ಉಂಬಳನ್ನ ಹಟ್ಟಿ ಗುರುವಿಗೆ ತಂದ ಪಾರಿವಾಳ ಮಡ್ಡಿಯ ಮ್ಯಾಲ ಇಟ್ಟಿ ಕಾಡಿದ ಗುರುವಿಗೆ ಬೇಡಿದ ಪಾಂಡವರ ಕೋಟೆಯ ಪುಷ್ಪ ನಾಗರ ಭಾವಿಸಿ ತಳಲೇರದ ಬಿಟ್ಟಿ
ಹೌದು. ಹಾ, ಇಟ್ಟಿ ಇಟ್ಟಿ. ಹೌದು ಹೌದು.
ಶಿರಾಡೋಣ ಗುರುವಿನ ಸಲುವಾಗಿ ಸಿದ್ಧ ಮಾಳಿಂಗರಾಯ ತನ್ನ ಶರೀರವನ್ನು ಸಾಣಿಗೆ ಬೇರಾಗಿ ಸಂಸದ ಸಿರಗಂಧ ಕೊಂಡಾಗಿ ನವಿಸಿದ.
ಹೌದು.
ಗುರು ಹೇಳಿರುವಂತ ಒಂದೇ ಒಂದು ಮಾತಿಗಾಗಿ ಕೆಟ್ಟ ಘೋರ ಅಡವಿ ಅರಣ್ಯವನ್ನು ಸಂಚಾರ ಮಾಡಿ ಹುಲಿ ಹಾಲು ತಂದು ಗುರುವಿಗೆ ಉಣಿಸಿದ.
ಹೌದು.
ಇಟ್ಟೆಲ್ಲ ಕಾಡಿದ್ರು ಗುರುವು ಸುಮ್ಮ ಕುಂದಿರ್ಲಿಲ್ಲ.
ಹಾ, ಏನ್ ಮಾಡಿದೆಪ್ಪ ಬೇರಪ್ಪ?
ಮಾಳಿಂಗರಾಯ ನನಗ ಜಳಕ ಮಾಡಲಾಕ ನಾಗರ ಬಾವಿ ಸಿದ್ಧಾಳಿ ಬೇಕು, ನನಗ ಪಾಂಡವರ ಕೊಟ್ಟಿ ಪುಷ್ಪ ಬೇಕು, ಇಟ್ಟೆಲ್ಲ ತಂದು ಕೊಟ್ಟಪ್ಪ ಅಂತಂದ್ರ ನನ್ನ ಶಿಷ್ಯ ಇಲ್ಲ ಇಲ್ಲಪ್ಪ ಅಂತಕ್ರಾಗ ಮುತ್ಯ ಮಾಳಿಂಗರಾಯ ಸತ್ತಳ ಪಾಂಡವರ ಕೊಟ್ಟಿಗೆ ಹೋಗಿ ನಾಗರ ಬಾವಿ ಸಿದ್ಧಾಳ ತಂದ ಪಾಂಡವರ ಕೊಟ್ಟಿ ಪುಷ್ಪ ತಂದು ಗುರು ಸೇವೆಯನ್ನ ಮಾಡ್ದ.
ಹೌದಾ? ಏನತ್ತಾನು? ಏ ಮಾಡ್ದ?
ಹೆಂಗ ಮಾಡ್ತಿದ್ದ ಬೀರಣ್ಣ?
ಹಾ, ಹೆಂಗ ಮಾಡ್ತಿದ್ದ ಮಾಳಪ್ಪ ಗುರು ಸೇವಾ?
ಬೆಳಗಿನ ಜಾವಕ್ಕೆ ಎದ್ದು ಬೀಜಾಳ ಗುಟ್ಟಿ ಮಡ್ಡಿ ಮ್ಯಾಲ ಬಂದು ಮುತ್ಯ ಮಾಳಿಂಗರಾಯ ಭಾಗ್ಯದ ದೊಡ್ಡಿ ಸುತ್ತ ಹಾಕಿ ಗುಲ್ಯ ಮಗರಿ ನಾಯನ್ನ ಭಾಗ್ಯದ ದೊಡ್ಡಿ ಕಾವಲಕ್ಕೆ ಬಿಟ್ಟು ರಾಯಬಾರ ಹಿಡಿದು ಸಾಗಿ ಬಂದ ಹಾಲ ಹಳ್ಳದೊಳಗೆ ಬಂದು
ಹೌದು ಹೌದು. ಬೇಕು. ಹೌದಪ್ಪ ಹೌದು.
ಹಾಲ ಹಳ್ಳಕ್ಕೆ ಬಂದು ಸರ್ವ ಸಾಹಿತ್ಯಗಳನ್ನ ಇಳಿಸಿ ಹರಿದು ಬರು ಗಂಗೆ ಒಳಗೆ ಹರಿದಾಡಿ ಜಳಕ ಮಾಡ್ತಿದ್ದ. ಸೋಸಿ ಬರು ಗಂಗೆ ಒಳಗೆ ಈಶಾನಿ ಜಳಕ ಮಾಡ್ತಿದ್ದ.
ಏ ಮಾಡ್ತಿದ?
ದುಂಡಗಲ್ಲಿನ ಮೇಲೆ ಕೂತು ಮುತ್ಯ ಮಾಳಿಂಗರಾಯ ಪುಂಡ ಜಳಕವನ್ನ ಮಾಡಿ ಮಡಿಯಿಂದ ತೊಡಿ ತುಂಬ ದಡಿ ದೋತ್ತರವನ್ನು ಉಟ್ಟು ಮೈಗೆ ಕಸಿ ಅಂಗಿ ಧರಿಸಿಕೊಂಡು ತಲೆ ಮೂಲಿ ಮುಂಡಾಸ ಸುತ್ತುಕೊಂಡ ಭಕ್ತಿಯಿಂದ ಗುರುವಿನ ನಾಮವನ್ನು ನುಡಿದು ಹಣಿ ಮ್ಯಾಲ ಭಂಡಾರ ಹಚ್ಚಿಕೊಂಡು
ಮಾಡಿ ಮಾಡಿ ಸುತ್ತಕೊಂಡು ಹೌದು ಹೌದು ಹೌದು.
ಸೀತಾಳ ಬಿಂದಿಗೆಯನ್ನು ಹಿಡಿದು ತೆರೆ ಹೊಡೆದು ಸೀತಾಳ ತುಂಬಿಕೊಂಡು ಹಾರಿಸಿ ಮುಂಡಿಗೆ ಹಾಕೊಂಡು ಹೂವಿನ ದುರುಡಿ ಹಿಡ್ಕೊಂಡು ಹೂವಿನ ಭಕ್ಷಕ್ಕೆ ಬಂದ.
ಹೌದಪ್ಪ ಹೌದು. ಯಾರು? ಮಾಳಪ್ಪ.
ಹೂವಿನ ಭಕ್ಷಕ್ಕೆ ಬಂದ ಹರಿತರದ ಹೂವು ಹರಿದ ಸೇವಂತ ಸೇವಂತಿಗೆ ಹೊರದ ಪೂಜಾಕ ಜಾಜಿ ಮಲ್ಲಿಗೆ ಹರಿತರದ ಹೂಗಳನ್ನು ಹರ್ಕೊಂಡು ದೇವರ ಪೂಜಾ ಮಾಡಲಾಕ ಅವರಿ ಪತ್ರಿಗಳನ್ನ ಹರ್ಕೊಂಡ ಸಾಗಿ ಸಿರಾಡೋಣ ಗ್ರಾಮಕ್ಕೆ ಬಂದ ಬಾಗಿ ಗುರುವಿನ ಗುಡಿಯನ್ನು ಹೊಕ್ಕ ಅಂಗಳ ಪಾವನ ಮಾಡಿದ ತಂಗಳ ಪತ್ರಿಗಳನ್ನು ಇಳಿಸಿದ ತುಂಬ ದೋಸ ಹೊಡೆದ ಎಣ್ಣೆ ಹಾಕಿ ಮಜ್ಜಲ ಮಾಡಿದ ಸೀತಾಳದಿಂದ ಶಿವ ಮಜ್ಜಲವನ್ನ ಮಾಡಿ ತಂದಿರ್ತಕ್ಕಂಥ ಅನ್ನ ಚಂದ್ರ ಹೂಗಳನ್ನು ವಂದಿಸಿ ಗುರುವಿಗೆ ಏರಿಸಿ
ಹೌದು. ಹರ್ಕೊಂಡ ಮಾಡಿ ಮಾಡಿ ಏರುಷಿ
ಎಡಕ್ಕೆ ಚಂದ್ರನ ತೆಗೆದು ಬಲಕ್ಕೆ ಸೂರ್ಯನ ತೆಗೆದು ನಡುವು ನಂದೀಶ್ವರನನ್ನ ತೆಗೆದು ಭಕ್ತಿಯಿಂದ ಗಟ್ಟಿ ದೂಪರ್ತಿಯನ್ನು ಹಿಡ್ಕೊಂಡು ಅಗ್ರಾಣಿ ಮನೆಗೆ ಹೋಗಿ ಅಗ್ನಿ ದೇವನನ್ನು ಬರಮಾಡಿಕೊಂಡ.
ತೆಗೆದು ತೆಗೆದು ಬರಮಾಡಿಕೊಂಡು
ಶಿವ ಎಂದು ಶಿವನಾಮ ಗಾಳಿ ಬೀಸುತ್ತಿದ್ದ, ಹರ ಎಂದು ಹರನಾಮ ಗಾಳಿಯನ್ನು ಬೀಸಿ ಭಕ್ತಿಯಿಂದ ಇದು ಇಡೀ ಹೋಮವನ್ನ ಎತ್ತಿ ಹಾಕಿ ಭಕ್ತಿಯಿಂದ ಇಡೀ ಗುಗ್ಗಳವನ್ನು ಹಾಕಿ ಎತ್ತಿ ಗುರುವಿಗೆ ಬೆಳೆದ ಸುಟ್ಟು ಸೂರ್ಯಗೆ ಬೆಳೆದ ನಿತ್ಯ ಚಂದ್ರಗೆ ಬೆಳೆದ ನಾಲ್ಕು ಮೂಲಿಗೆ ಬೆಳೆದ ಎಂಟು ಕೋಣಿಗೆ ಬೆಳಗಿ
ಹೌದು ಹಾಕಿ ಏ ಬೆಳಗಿ
ಹೊನ್ನ ಗುರುವಿನ ಪಾದಕ್ಕೆ ಹೊಂದಿ ಬಲ್ಲಿದ ಗುರುವಿನ ಕೃಪಾ ಆಶೀರ್ವಾದವನ್ನು ಪಡ್ಕೊಂಡು ಸಾಗಿ ಸಿರಾಡೋಣ ಬಿಟ್ಟು ಎಲ್ಲಿಗೆ ಬಂದ?
ಹಾ ಎಲ್ಲಿ ಬಂದೆಪ್ಪ?
ಬೀಜಾಳ ಗುತ್ತಿ ಮಡ್ಡಿ ಮ್ಯಾಗ ಬಂದ ಕುರುಗಳ ಬಾಗಿಲವನ್ನ ತೆಗೆದು ಬಿಟ್ಟ.
ತೆಗೆದು ಬಿಟ್ಟ.
ಹರಿದಾಡಿ ಕುರುಗಳು ಮೈಕೊತ್ತ ಹೊಂಟು ಬಾರದ ಯಾಳಿಗೆ ಎಲ್ಲಿ ಪುಟ್ಟ್ಯಾನ ಕೆರೆ ಒಳಗೆ ಬಂದು ಸಣ್ಣ ಮರಿಗಳನ್ನೆಲ್ಲ ಚಿಟ್ಟಿಗೆ ಗೋಬಿ ಸಣ್ಣ ದೊಡ್ಡಿ ಒಳಗೆ ಹಾಕಿ
ಹೌದಪ್ಪ ಹೌದು. ದೊಡ್ಡ ಒಳಗೆ ಹಾಕಿ
ಅದೇ ಹಳ್ಳದ ಬಡ್ಡಾಕ ಕೂತು
ಹಾ ಮಾಳಪ್ಪ.
ಬಾರದ ಯಾಳಿಗೆ ಮುತ್ಯ ಮಾಳಿಂಗರಾಯ ನ್ಯಾರಿಯನ್ನ ಮಾಡಿಕೊಂಡು ದೊಡ್ಡ ಕುರುಗಳು ಹೊಡ್ಕೊಂಡು ಮೈಸುಟ್ಟ ಎಲ್ಲಿಗೆ ಹೊಂಟ ಬೀರುವಣ್ಣ?
ಹಾ ಎಲ್ಲಿ ಹೋದಪ್ಪ ಮಾಳಪ್ಪ?
ಉಮ್ಮುದಿ ಹುಟ್ಟಿಗೆ ಕರಜಿಗೆ ಭೂಮಿ ಎಲ್ಲಾ ಮೈಸುಕೊಂಡು ಬಂದು ಹೊತ್ತು ಮುಳುಗು ಎಳೆದೊಳಗೆ ಬೀಜಾಳ ಗುತ್ತಿ ಮಡ್ಡಿ ಮ್ಯಾಗ ನಿಂತು ಸೂರ್ಯ ಮುಳುಗು ದಿಕ್ಕಿಗೆ ಮುಖ ಮಾಡಿ ಹೊಯ್ಲಗೋಗ ಹಾರಗೋಗ ಹೊಡೆದಪ್ಪ ಅಂತಂದ್ರ ಬುಟ್ಟ್ಯಾನ ಕೆರೆ ಒಳಗೆ ದೊಡ್ಡಾಗಿರ್ತಕ್ಕಂಥ ಸಣ್ಣ ಮರಿಗಳು ಮಾಳಿಂಗರಾಯನ ಧ್ವನಿ ಕೇಳಿ ದೊಡ್ಡಿಯನ್ನು ಜಿಗಿದು ಬರುತ್ತಿದ್ದು.
ಅವಾಗ ಹೌದಪ್ಪ ಹೌದಾ.
ತಾಯಿನಿಂದ ಮರಿಗಳು ತಾಯಿನ ಕೂಡುತ್ತಿದ್ದು, ತಾಯಿ ನಿಲ್ಲಾರ ಮರಿಗಳು ಮಾಳಿಂಗರಾಯನ ಕೈಕಾಲಿಗೆ ಹೈತಿದ್ದು.
ಅವಾಗ ಮಾಳಪ್ಪ ಏನ್ ಮಾಡ್ಯನಪ್ಪ?
ತಾಯಿ ನಿಲ್ಲಾರದ ಉಡುಕ ಮರಿಗಳನ್ನೆಲ್ಲ ಕೈಯಾಗ ಹಿಡ್ಕೊಂಡು ಮುತ್ಯ ಮಾಳಿಂಗರಾಯ ಎತ್ತಿ ಮುದ್ದಾಡುತ್ತಿದ್ದ.
ಹೌದಪ್ಪ ಹೌದು.
ಉಡುಕ ಮರಿಗಳನ್ನೆಲ್ಲ ತಾಯಿ ನಿಲ್ಲಾರದ ಮರಿಗಳನ್ನೆಲ್ಲ ಎತ್ತಿ ಮುದ್ದಾಡಿ ಹಾಲು ಕುಡಿಸಿ ಆನಂದ ಸಾಗರದೊಳಗೆ ತೇಲಿಸ್ತಿದ್ದ.
ಹೌದಪ್ಪ ಹೌದು. ಮಾಳಪ್ಪ
ಉಂಡುಟ್ಟು ಮರಿಗಳು ಮಾಳಿಂಗರಾಯ ಹರಕೆ ಕೊಡ್ತಾವ.
ಏನ ತರ್ಕಿ ಕೊಟ್ಟ ಹುಡುಕ ಮರಿಗಳು?
ಆಕಾಶಕ್ಕ ಮುಖ ಮಾಡಿ ಭಗವಂತನಲ್ಲಿ ಕೇಳ್ತಾವ ಬೀರಣ್ಣ,
ಏನಂತ ಕೇಳ್ತಾವಪ್ಪ ಮರಿ?
ಭಗವಂತ ನಮಗೆ ಈ ಧರಣಿಗೆ ತಂದರೆ ಯಾಕ, ತಂದ್ರು ತರಲ್ಯಾಕ?
ಹೌದು ಹೌದು.
ನಾವು ಕಣ್ಣ ತೆರೆದು ಈ ಸೃಷ್ಟಿಯನ್ನು ನೋಡುವುದರೊಳಗಾಗಿ ನಮ್ಮ ನಮ್ಮ ತಾಯಿ ನಗಲಿಸಿ ಬಿಟ್ಟಿ.
ಹೌದಪ್ಪ ಹೌದು.
ಅಗಲಿಸಿದ್ರು ಸಹಿತ ಎಂತ ಕರುಣಾದ ಮಾಲಕನ ಬಲ್ಯಾಕ ನಮಗ ಬಿಟ್ಟಿಯಪ್ಪ.
ಹೌದು.
ನಮಗ ಹೊಟ್ಟೆ ನೋಡಿ ಉಣಿಸ್ತಾನ, ಬಾಯಿ ನೋಡಿ ಮೈಸ್ತಾನ, ನಮಗ ಆನಂದ ಸಾಗರದೊಳಗ ತೇಲಿಸ್ತಾನ ಭಗವಂತ.
ಹೌದು.
ಇಂಥವನು ಕೀರ್ತಿ ಜಗತ್ತಿನೊಳಗ ಸೂರ್ಯ ಚಂದ್ರ ಇರುವವರಿಗೆ, ನೆಲವೊಂದ ಗಂಗೆ ಹರಿಯುವವರಿಗೆ, ಮತ್ತೆ ಲೋಕದೊಳಗ ಪಾರೊಂದು ಪೋರಿ ಇರುವವರಿಗೆ ಭಗವಂತ ಇವನ ಕೀರ್ತಿ ಹಳ್ಳಿ ಹಳ್ಳಿಗೆ ಉಳಿಲಿ, ಇವನಿಗೆ ಪಲ್ಲಕ್ಕಿ ಪದವಿ ಆಗಲಿ, ನೆಲಕ್ಕೆ ಬಾಣ ಆಗಲಿ, ಸೂರ್ಯ ಚಂದ್ರ ಇರುವ ತನಕ ಇವನ ಕೀರ್ತಿ ಉಳಿಲಿ ತಿಳ್ಕೊಂಡು ಕುರಿ ಮರಿಗಳು
ಹೌದು. ಹಾ, ಮಾಳಪ್ಪ ಹರಕಿ ಕೊಟ್ಟಾವ್.
ಮಾಳಪ್ಪಗ ಹರಕಿ ಕೊಟ್ಟಾವ.
ಹೌದಪ್ಪ ಹೌದು, ಹುಡುಕ ಮರಿ.
ಅಂತ ಕುರುಗೋಳು ಮಾಳಿಂಗರಾಯ ಕುರಿ ಮರಿ ಹರಕಿ ಕೊಡಬೇಕಾಗಿತ್ತಪ್ಪ ಅಂತಂದ್ರ ಮುತ್ಯ ಮಾಳಿಂಗರಾಯ ಎಂತ ಅನನ್ಯ ಪರದಿಂದ ಅವಕ್ಕೆ ವ್ಯವಸ್ಥೆ ಮಾಡಿರಬಾರದು ಬೇರೋಣ್ಣ.
ಹೌದಪ್ಪ ಹೌದು, ಭಾಳ ಮಾಡ್ಯಾನ ಮಾಳಪ್ಪ.
ಹಂಗ ಭಗವಂತ ಏನ್ ಮಾಡ್ಯಾನಪ್ಪ ಅಂತಂದ್ರ ಅವ್ರಿಗೆ ಅಟ್ಟ ಲಾಲನೆ ಪಾಲನೆ ಮಾಡ್ಯಾನ ತಿಳ್ಕೊಂಡು ಅವನಿಗೆ ಇಂಥ ಪದವಿ ಕಲಿಯುಗದೊಳಗೆ ಸಿಕ್ಕದ.
ಹೌದಪ್ಪ ಹೌದು, ಮರ್ತ್ಯ ಲೋಕದಾಗ ಇಂಥ ಕಲಿಯುಗದ ಟೈಮ್ದಾಗ ಮಾಳಪ್ಪಗ.
ಕೆಟ್ಟ ಕಲಿಯುಗದಾಗ ಸಹಿತ ವರ್ಷಕ್ಕೂ ಒಮ್ಮೆ ಅರಸ ದೀಪಾವಳಿಗೆ ಸಾಕ್ಷಾತ್ ಶಿವ ಪಾರ್ವತಿಯವರು ಬಂದು ವರ್ಷಕ್ಕೂ ಒಮ್ಮೆ ಮುತ್ಯ ಮಾಳಿಂಗರಾಯ ಮುಂಡಾಸ ಪದವಿಯನ್ನು ಮಾಡಿ ಹೋಗ್ತಾರ ಬೀರಣ್ಣ.
ಹೌದಪ್ಪ ಹೌದು, ಮಾಡ್ತಾರ. ಏನಾಗ್ಯದ ಹೋಗಕ್ಕ? ನಾವೇನ್ ಸುಮಾರು ಹೇಳತ್ತೇವನು? ಏನ್ ಫಾಲ್ತು ಮಾತಾಡತ್ತಿದೇವು? ಏನ್ ಹಾಡೋಣ ಬೇಡ ನಾವು? ಏನ್ ಹಾಡೋದು? ಏನ್ ತಿಳಿದ ನಿನಗ? ಏನದ ಹಂಗ ಮಾಡಿದ್ರದು ತಂದ ಇಲ್ರಿ. ನಾವ್ ಏನ್ರಿ ಅಪಶಬ್ದಗಳನ್ನ ಮಾತಾಡಿದೇವ್ ಹೇಳ್ರಿ. ಮಾಳಪ್ಪ ಸ್ಟೋರಿ ಹೇಳತ್ತೀವಲ್ಲ, ಮತ್ ಇದಕ್ಕೂ ಬೇಡ ಅಂದ್ರೆ ಏನು ಬೇರಪ್ಪ ಮಾಳಪ್ಪ ತೋಣೆ ಮಾಡೋದೈತ.
ಜ್ಞಾನ ಹೇಳೋದ್ರ ಕಕ್ಕ ಒಬ್ರು ಹೇಳ ಅನ್ನೋದು, ಒಬ್ರು ಬಿಡು ಅನ್ನೋದು.
ನೀವು ಸುಮ್ಮ ಒಂದ್ ಕೆಲಸ ಮಾಡ್ರಿ, ಡೊಳ್ಳಿನ ಆರ್ಕೆ ಹಚ್ಚಬೇಡ್ರಿ, ನೀವು ಆರ್ಕೆಸ್ಟ್ರಾ ಹಚ್ರಿ. ಇನ್ನ ಹೊಡೆದ್ರ ಟಿಸ್ನಾಕ ಟಿಸ್ನಾಕ ಡ್ಯಾನ್ಸ್ ಹೊಡೋದು.
ಅದಕ್ಕೆ ಬೇರೆಯವನ್ನ ಇರ್ಲಿ.
ಇರ್ಲಿಪ್ಪ ಇರ್ಲಿ,
ಹಿಂಗ ಆಗ್ಲಕತ್ತಪ್ಪ ಅಂತಂದ್ರ
ಅದು ನಮಗೂ
ಕಳೆದು ಹೋಗ್ಬಿಡ್ತದ ಅದು. ಆ ಕುದುರೆ ಓಡ್ಲಕತ್ತೈತಪ್ಪ ಅಂತಂದ್ರ ಆ ಓಟದೊಳಗೇನೆ ಹಳ್ಳ ಜಿಗಿತಂದ್ರ ಜಿಗಿತದ. ಕಾಲಾಗ ಬಡಿಗೆ ಬಿತ್ತಪ್ಪ ಅಂತಂದ್ರ ಹಳ್ಳದ ಈಚೆ ಕಡೆನೆ
ಹೌದು, ನಾವು ಅಚ್ಚಿ ಕಡಿಮೆ
ಹಿಂಗಾಗ್ತದೆ. ಅವರ ಇರ್ಲಿ.
ಇಲ್ಲ, ನಮಗೇನ್ ತೊಂದ್ರೆ ಇಲ್ಲ. ನೀವು ಹಾಡಂದ್ರೆ ಹಾಡ್ತೇವೆ, ಕೆತ್ತಂದ್ರೆ ಕೆತ್ತೇವೆ, ಮೆತ್ತಂದ್ರೆ ಮೆತ್ತೇವೆ. ಯಾಕ್ರಿ ಮುಂಜಾನೆ ತೊಗೊಂಡು ಪಗಾರ ತೊಗೊಂಡು ರೊಕ್ಕ ತೊಗೊಂಡು ಹೋಗ್ಬಿಡ್ತೇವೆ.
ಯಾಕಂತ ಕೇಳಿದ್ರೆ ಇಂಥ ಸಿದ್ಧರ ಸ್ಟೋರಿ ನಮಗ ಹೇಳತ್ತೇಳಿ ಹೇಳೋಕ್ ಸಿಗೋರು ಬಹಳ ಅಪೂಪ್ರ. ನಾವಾಗ ಇವತ್ತು ಹೇಳಕತ್ತೀವಪ್ಪ ಅಂತಂದ್ರ ಇದನ್ನು ಬ್ಯಾಡತ್ತೀರಪ್ಪ ಅಂತಂದ್ರ ನಾವು ಇನ್ನು ನಿಮ್ ಮುಂದೆ ಏನ್ ಹೇಳ್ಬೇಕು ಏನ್ ಮಾಡ್ಬೇಕು ನಮಗೇ ತಿಳಿವಲ್ಲ ಇವತ್ತು ಒಂದಾನ್ ಹಿಡಿದು.
ಅವ್ರಿಗೆ ಒಳಗ ಜಾನಪದ ಬೇಕಾ ಹೇಳ್ರಿ.
ನಾ ಡ್ರೈವರ.
ಅದು ಹಾಡೋಣ ಕಡೆ, ಇದು ಹಾಡು ಲಂಗದವನ್ಯಾಗ ಲಾವಣ್ಯ.
ಅದಕ್ಕೆ ಇರ್ಲಿ ಬೇರೋಣ.
ಹಾ, ಹಾಡೋಣ ಹಾಡೋಣ.
ಆ ಕಕರಿ ಇನ್ನ ಮಾತ್ ಸಾಕ್ ಹಾಡೋಣ್ರೇನ್ರಿ? ಆ ಒಂದ್ ಐದ್ ಮಿನಿಟ್ ಎಲ್ಲಾರು ಗಪ್ ಕುಂದ್ರಿ, ಒಂದು ಸತ್ಯ ಸುಂದರ ಚಾಲ್ ಹಾಡು ಹೇಳ್ತೀವಿ. ದಯವಿಟ್ಟು ಎಲ್ಲಾರು ಶಾಂತತೆ ಆಲಿಸ್ಬೇಕಂತ ಹೇಳಿ ವಿನಂತಿ.
ಹೌದು ಬರ್ರಿ ಸರ.
ಬರದೇವ್ರ ಬರ್ರಿ. ಬುಲೆಟ
ವೀರಣ್ಣ ಒಟ್ಟ ಏನು ಹಾಲಕ್ ಹೋಗ್ಬೇಡಿ.
ಓರಿ. ಹ್ಞೂ
ಒಟ್ಟ ಬಂದ್ರ ಮಾಮನ ಬುಲೆಟ್ ಬಡ್ ಬಡ್.
ಹಾ, ಅದು ಬಡ ಬಡ ಅಲ್ರಿ, ಪಡ ಪಡ ಅದು.
ಇವ್ ಏನ್ ಹಾಲ್ ಮತ್ತ ಬೀರಪ್ಪ ಮಾಳಪ್ಪ ಇವ್ರ ಏನ್ ಹಾರಲ್ಲ, ಇವ್ರೆಲ್ಲ ಗೊಳ್ಳಿದ್ದಂಗ ಇವ್ರು.
ಹೋಲ್ ಬಿಡ್ರಿ, ಅದು ಅನ್ಬೇಡ್ರಿ ಸರ್ ನೀವು.